ಹೀಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಬಂಧುಗಳೇ. ಇಂದು ಬಾಗಲಕೋಟ್ನಲ್ಲಿ ಹೆಸರುಕಾಳಿಗೆ ಉತ್ತಮ ಬೆಲೆಯು ಸಿಕ್ಕಿದೆ. ಇದರ ಬಗ್ಗೆ ನೋಡ್ಕೊಂಬರೋಕ್ಕಿಂತ ಮುಂಚೆ ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹೆಸರು ಕಾಳು ಬಂದು ಪ್ರತಿ ಕ್ವಿಂಟಲ್ಗೆ ಹತ್ತು ಸಾವಿರದ ಅರವತ್ತು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಇದೆ. ಕೃಷಿ ಉತ್ಪನ್ನ ಮಾರುಕಟ್ಟೆ ಎ ಪಿ ಎಂ ಸಿಯಲ್ಲಿ ಬರುತ್ತಿರುವ ಹೆಸರುಕಾಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಅದು ಮಹಾರಾಷ್ಟ್ರ, ತಮಿಳುನಾಡಿಗೂ ಪೂರೈಕೆ ಆಗುತ್ತಿದೆ. ಜಿಲ್ಲೆಯಲ್ಲಿ ಇಪ್ಪತ್ತು ಸಾವಿರ ಹೆಕ್ಟೇರ್ ಭೂಮಿಯಲ್ಲಿ ಹೆಸರುಕಾಳು ಬಿತ್ತನೆ ಆಗಿದೆ. ಎ ಪಿ ಎಂ ಸಿಗೆ ನಿತ್ಯ ಎರಡು ಸಾವಿರ ಕ್ವಿಂಟಲ್ಗೂ ಹೆಚ್ಚು ಹೆಸರುಕಾಳು ಅವಲೋಕವಾಗುತ್ತಿದ್ದು, ಸತತ ಮಳೆ ಕಾರಣದಿಂದ ರೈತರಿಗೆ ಹೆಸರುಕಾಳಿನ ರಾಶಿ ಮಾಡಲು ಸಾಧ್ಯವಾಗಿಲ್ಲ. ಮುಂದೆ ಅವರು ಅವಕ್ ಆತಂಕ ಹೆಚ್ಚಾದಾಗ ಬೆಲೆ ಏರುತ್ತದೆ ಎಂದು ನೋಡಬೇಕು ಎಂದು ಎ ಪಿ ಎಂ ಸಿ ವ್ಯಾಪಾರಿ ಮಲ್ಲಿಕಾರ್ಜುನ್ ಅವರು ತಿಳಿಸಿದ್ದಾರೆ. ಎ ಪಿ ಎಂ ಸಿಯಲ್ಲಿ ಹೆಸರುಕಾಳಿಗೆ ಉತ್ತಮ ಬೆಲೆ ಸಿಗುತ್ತಿರೋದ್ರಿಂದ ರೈತರು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಹೆಚ್ಚಾಗಿ ಬೆಲೆ ಕುಸಿಯಬಹುದು, ಅಂದರೆ ಆವಕದಿಂದ ಹೆಚ್ಚಾಗಿ ಬೆಲೆ ಕುಸಿಯಬಹುದು. ಸರ್ಕಾರ ಈಗಾಗಲೇ ಬೆಂಬಲ ಬೆಲೆಯನ್ನು ಕೇಂದ್ರಗಳಿಗೆ ಖರೀದಿ ಆರಂಭಿಸಿದೆ ಎಂದು ಶಿರೂರಿನ ರೈತ ಶಿವಕುಮಾರ್ ರೆಡ್ಡಿ ಅವರು ಹೇಳಿದ್ದಾರೆ. ಹಾಗೆ ಕಳೆದ ವರ್ಷ ಹೆಸರುಕಾಳು ಬೆಂಬಲ ಬೆಲೆಗಿಂತ ಕಡಿಮೆಗೆ ಮಾರಾಟವಾಗಿದೆ. ರೈತರಿಗೆ ನಷ್ಟವಾಗಿತ್ತು ಹೋದ ವರ್ಷ. ಈ ಬಾರಿ ಉತ್ತಮ ಬೆಲೆ ಇದೆ. ಹೆಸರುಕಾಳು ಪ್ರತಿ ಕ್ವಿಂಟಲ್ಗೆ ದರ ಬಂದು ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಇದ್ದರೆ, ಉತ್ತಮ ಹೆಸರುಕಾಳಿಗೆ ಪ್ರತಿ ಕ್ವಿಂಟಲ್ಗೆ ಹತ್ತು ಸಾವಿರದ ಅರವತ್ತು ರೂಪಾಯಿವರೆಗೆ ಇಳಿದೆ ಇದೆ. ಕಳೆದ ವರ್ಷ ಕ್ವಿಂಟಲ್ಗೆ ಏಳು ಸಾವಿರದ ಐದುನೂರು ರೂಪಾಯಿ ಇತ್ತು. ಇದು ಇಂದಿನ ಮಾಹಿತಿ ಆಗಿದೆ ನೋಡಿ ರೈತರೇ.